ಎಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ಒಂಬತ್ತನೇ ತರಗತಿ ಕೋರ್ ವಿಷಯ ವಿಜ್ಞಾನದಲ್ಲಿ ರೂಪನಾತ್ಮಕ ಮೌಲ್ಯಮಾಪನ ಮೂರು ಅಂದರೆ ಎಫ್ ಎ ಮೂರರ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಆಲ್ರೆಡಿ ನಾನು ಕನ್ನಡ ಆಗಿರ್ಬೋದು, ಇಂಗ್ಲೀಷ್, ಸೋಷಿಯಲ್ ಸೈನ್ಸ್ ಕ್ವಶನ್ ಪೇಪರ್ಗಳನ್ನು ಹಾಕಿದ್ದೀನಿ. ಅವುಗಳ ಎಲ್ಲ ಲಿಂಕನ್ನು F A S A exam ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅಲ್ಲಿ ಒತ್ತಿ ನೋಡಿ ಅಂತ ಹೇಳ್ತಾ ಈ ಸೈನ್ಸ್ನ ಕ್ವಶನ್ ಪೇಪರನ್ನು ಶುರು ಮಾಡೋಣ. ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಪ್ರಶ್ನೆಗಳ ಜೊತೆಗೆ ಉತ್ತರಗಳನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ರಿಪೀಟ್ ಆಗ್ತಕ್ಕಂಥ ಸಾಧ್ಯತೆ ತುಂಬಾ ಇದೆ. ಸೊ ಒಂದು ವಾಕ್ಯದಲ್ಲಿ ಉತ್ತರ ಕೊಟ್ಟಿದ್ರು, ಪರಮಾಣು ರಾಶಿ ಏಕಮಾನವನ್ನು ವ್ಯಾಖ್ಯಾನಿಸಿ ಅಂತ ಕೊಟ್ಟಿದ್ದಾರೆ. ಏನು ಹೇಳ್ಬೋದು ಪರಮಾಣು ರಾಶಿ ಏಕಮಾನ ಅಂತಂದರೆ, ಒಂದು ಪರಮಾಣು ರಾಶಿ ಏಕಮಾನವು ನಿಖರವಾಗಿ ಒಂದು ಕಾರ್ಬನ್ ಹನ್ನೆರಡು ಪರಮಾಣುವಿನ ಪರಮಾಣು ರಾಶಿಯ ಹನ್ನೆರಡನೆಯ ಒಂದು ಭಾಗಕ್ಕೆ ಸಮವಾಗಿದೆ ಅಂತ ಬರೆದ್ರೆ ಸೊ ನಿಮ್ಮ ಉತ್ತರ ಕಂಪ್ಲೀಟ್ ಆಗ್ತದೆ. ಇನ್ನು ಎರಡನೇ ಪ್ರಶ್ನೆ ಏನು ಕೇಳಿದ್ರೆ ಅಂದರೆ, ಪರಮಾಣೀಯತೆ ಎಂದರೇನು ಅಂತ ಕೇಳಿದರೆ ಈ ಪ್ರಶ್ನೆಗೆ ಉತ್ತರ ಸಹಿತ ಒಂದೇ ವಾಕ್ಯದಲ್ಲಿ ಕೊಡಬೇಕು. ಏನು ಪರಮಾಣೀಯತೆ ಅಂತಂದರೆ, ಒಂದು ಅಣುವಿನಲ್ಲಿರುವ ಪರಮಾಣುಗಳ ಸಂಖ್ಯೆಯನ್ನು ಅದರ ಪರಮಾಣೀಯತೆ ಅಂತ ಕರೀತಾರೆ. ಓಕೆನಾ? ಅಣುವಿನಲ್ಲಿರುವ ಪರಮಾಣುಗಳ ಸಂಖ್ಯೆ ಪರಮಾಣೀಯತೆ. ಇನ್ನು ಮೂರನೇ ಪ್ರಶ್ನೆ ಏನು ಕೇಳಿದ್ರಂದರೆ, ಒಂದು ಜೂಲ್ ಕೆಲಸವನ್ನು ವ್ಯಾಖ್ಯಾನಿಸಿ ಅಂತ ಕೇಳಿದರು. ಅಂದರೆ ಒಂದು ಜೂಲ್ ಕೆಲಸಕ್ಕೆ ನೀವೇನು ಮಾಡಬೇಕಪ್ಪ ಅಂದರೆ ವ್ಯಾಖ್ಯೆಯನ್ನು ಕೊಡಬೇಕು. ಸೊ ಯಾವ ಥರ ಬರಿಬಹುದಂದರೆ, ಒಂದು ನ್ಯೂಟನ್ ಬಲವನ್ನು ಕಾಯವೊಂದರ ಮೇಲೆ ಪ್ರಯೋಗಿಸಿದಾಗ ಬಲದ ದಿಕ್ಕಿನಲ್ಲಿ ಕಾಯ ಒಂದು ಮೀಟರ್ ದೂರ ಕ್ರಮಿಸಿದಾಗ ಆಗೋ ಕೆಲಸಕ್ಕೇ ಒಂದು ಜೂಲ್ ಕೆಲಸ ಅಂತ ಕರಿತೀವಿ ಅಂತ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಮುಂದಿನ ಪ್ರಶ್ನೆ ಇತ್ತು, ಪ್ರಶ್ನೆ ಸಂಖ್ಯೆ ನಾಲ್ಕು, ಶಕ್ತಿ ಎಂದರೇನು? ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ನೋಡಿ, ಶಕ್ತಿ ಅಂದರೆ ಏನು ಬರಿಬೋದಂದರೆ, ಕೆಲಸ ಮಾಡಲು ಬೇಕಾಗುವ ಸಾಮರ್ಥ್ಯವನ್ನು ಶಕ್ತಿ ಅಂತಲೇ ಕರೆಯೋದು. ನಾವೇನು ಕೆಲಸ ಮಾಡ್ತೀವಲ್ಲ ಅದಕ್ಕೆ ಸಾಮರ್ಥ್ಯ ಬೇಕು, ಅದೇ ಸಾಮರ್ಥ್ಯಕ್ಕೆ ನಾವೇನನ್ನೋದು ಶಕ್ತಿ ಅಂತ ಕರೆಯೋದು. ಇನ್ನು ಎಸ್ ಟೂ ಮಾರ್ಕ್ಸ್ ಕ್ವಶನ್ಸ್ ಇದ್ದಾವೆ. ಓವರಾಲ್ ಮೂರು ಪ್ರಶ್ನೆಗೆ ಉತ್ತರಗಳನ್ನು ಕೊಡಬೇಕು, ಆರು ಅಂಕ ಇದೆ. ಐದನೇ ಪ್ರಶ್ನೆ, ರಾಸಾಯನಿಕ ಸಂಯೋಜನೆಯ ಎರಡು ನಿಯಮಗಳನ್ನು ವ್ಯಾಖ್ಯಾನಿಸಿ ಅಂತ ಕೊಟ್ಟಿದ್ದಾರೆ. ಏನನ್ನು ನಾವು ರಾಸಾಯನಿಕ ಸಂಯೋಜನೆ ನಿಯಮಗಳನ್ನು ಕೊಡ್ಬೋದಂದರೆ, ಸೊ ಫಸ್ಟ್ ಬರೋದು ರಾಶಿ ಸಂರಕ್ಷಣಾ ನಿಯಮ, ಎರಡನೇದು ಬರೋದು ಸ್ಥಿರಸ್ಥ ಅನುಪಾತಗಳ ನಿಯಮ ಅಂತ ಕರೀತಾರೆ. ರಾಶಿ ಸಂರಕ್ಷಣಾ ನಿಯಮ ಏನು ಹೇಳ್ತದಂದ್ರೆ, ರಾಸಾಯನಿಕ ಕ್ರಿಯೆಯಲ್ಲಿ ರಾಶಿಯನ್ನು ಸೃಷ್ಟಿಸಲೂ ಸಾಧ್ಯವಿಲ್ಲ, ಜೊತೆಗೆ ನಾಶಪಡಿಸಲು ಸಾಧ್ಯವಿಲ್ಲ. ಇನ್ನು ಸ್ಥಿರ ಅನುಪಾತಗಳ ನಿಯಮ ಏನು ಹೇಳ್ತದಂದ್ರೆ, ರಾಸಾಯನಿಕ ವಸ್ತುವಿನಲ್ಲಿ ಧಾತುಗಳು ಯಾವಾಗಲೂ ಅವುಗಳ ರಾಶಿಯ ನಿರ್ದಿಷ್ಟ ಅನುಪಾತದಲ್ಲಿನೇ ಇರ್ತದೆ ಅನ್ನೋದು ಅದು ಎರಡನೇ ನಿಯಮ ಹೇಳ್ತದೆ. ಇನ್ನು ಎರಡನೇ ಪ್ರಶ್ನೆ ಏನಿತ್ತಂತಂದ್ರೆ, ಎಸ್ ವಿಶ್ವವ್ಯಾಪಿ ಗುರುತ್ವ ನಿಯಮವನ್ನು ವ್ಯಾಖ್ಯಾನಿಸಿ ಅದರ ಪ್ರಾಮುಖ್ಯತೆಯನ್ನು ತಿಳಿಸಿ ಅಂತ ಕೇಳಿದರೆ, ವೆರಿ ಮೋಸ್ಟ್ ಇಂಪಾರ್ಟೆಂಟ್, ಪ್ರತಿ ಸರಿ ಎಕ್ಸಾಮ್ಗೂ ಕೂಡ ಕೇಳ್ತಾರೆ, ಚೆನ್ನಾಗಿ ನೋಡ್ಕೊಂಡು ಹೋಗಿ. ಏನು ಹೇಳ್ತಾರಪ್ಪ ಅಂದರೆ, ವಿಶ್ವವ್ಯಾಪಿ ಗುರುತ್ವ ನಿಯಮ ಏನು ಹೇಳ್ತದೆ ಅಂತಂದ್ರೆ, ಎಸ್, ವಿಶ್ವದ ಪ್ರತಿಯೊಂದು ಕಣವು ಅದರ ಕಣವನ್ನು ಆಕರ್ಷಣೆಯನ್ನು ಮಾಡ್ತದೆ. ಈ ಆಕರ್ಷಣ ಬಲ ಕಣಗಳ ರಾಶಿಯ ಗುಣಗಳ ಗುಣಲಬ್ಧಕ್ಕೆ ನೇರ ಅನುಪಾತದಲ್ಲಿರ್ತದೆ ಮತ್ತು ಅವುಗಳ ನಡುವಿನ ದೂರದ ವರ್ಗಕ್ಕೆ ವಿಲೋಮ ಅನುಪಾತದಲ್ಲಿ ಇರ್ತದೆ. ಬಲದ ದಿಕ್ಕು ಕಣಗಳನ್ನು ಜೋಡಿಸುವ ರೇಖೆಯು ನೇರಕ್ಕೆ ಇರ್ತದೆ ಅನ್ನೋದು ವಿಶ್ವವ್ಯಾಪಿ ಗುರುತ್ವದ ನಿಯಮ ಹೇಳ್ತದೆ. ಇನ್ನು ಈ ವಿಶ್ವವ್ಯಾಪಿ ಗುರುತ್ವ ನಿಯಮದ ಪ್ರಾಮುಖ್ಯತೆ ಕೇಳಿದಾರಲ್ಲ, ಸೊ ಒಂದನೇದು, ಇದು ನಮ್ಮನ್ನು ಭೂಮಿಗೆ ಬಂಧಿಸಿರುವ ಬಲವಾಗಿದೆ. ಭೂಮಿಯ ಸುತ್ತ ಚಂದ್ರಗಳ ಚಲನೆ, ಸೂರ್ಯನ ಸುತ್ತ ಚಂದ್ರ ಗ್ರಹಗಳ ಚಲನೆ, ಸೂರ್ಯ ಮತ್ತು ಚಂದ್ರರಿದ್ದಂದಾದ ಉಬ್ಬರವಿಳಿತಗಳನ್ನು ನಾವೇನು ಮಾಡ್ಬೋದಪ್ಪ ಅಂದ್ರೆ ತಿಳಿಲಿಕ್ಕೆ ನಮಗೆ ವಿಶ್ವವ್ಯಾಪಿ ಗುರುತ್ವ ನಿಯಮ ಸಹಕಾರಿಯಾಗಿದೆ ಅಂತ ಬರೆದ್ರೆ ಕಂಪ್ಲೀಟ್ ಆಗ್ತದೆ. ಇನ್ನು ಮೂರಂಕದ ಎರಡು ಪ್ರಶ್ನೆಗಳಿತ್ತು. ಪ್ರಶ್ನೆ ಕೇಳಿದರೆ ಜಾನ್ ಡಾಲ್ಟನ್ನನ ಪರಮಾಣು ಸಿದ್ಧಾಂತದ ಮುಖ್ಯ ಆಧಾರಾಂಶಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದರು. ಹಾಗಾದರೆ ಜಾನ್ ಡಾಲ್ಟನ್ನನ ಪರಮಾಣು ಸಿದ್ಧಾಂತದ ಮುಖ್ಯ ಅಂಶಗಳನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಾಗಿತ್ತು. ಅದು ಸ್ವಲ್ಪ ಇಲ್ಲಿ ಸ್ಕಿಪ್ ಮಾಡಿದ್ದಾರೆ, ಅದನ್ನು ನೀವು ಚೆನ್ನಾಗಿ ಏನು ಮಾಡಿರಿ ನೋಡ್ಕೊಳ್ರಿ. ಇನ್ನು ರಾಶಿ ಮತ್ತು ತೂಕಗಳ ನಡುವಿನ ವ್ಯತ್ಯಾಸವನ್ನು ಕೇಳಿದ್ದಾರೆ. ನೋಡಿ, ರಾಶಿ ಏನು ಹೇಳ್ತದೆ, ಇದು ಸ್ಥಳದಿಂದ ಸ್ಥಳಕ್ಕೆ ಬದಲಾವಣೆ ಆಗೋದಿಲ್ಲ, ಬಟ್ ತೂಕ ಸ್ಥಳದಿಂದ ಸ್ಥಳಕ್ಕೆ ಬದಲಾವಣೆ ಆಗ್ತದೆ. ರಾಶಿ ಒಂದು ವಸ್ತುವಿನ ರಾಶಿ ಸೊನ್ನೆಗೆ ಸಮವಾಗಲು ಸಾಧ್ಯ ಇಲ್ಲ. ತೂಕ ಒಂದು ವಸ್ತುವಿನ ರಾಶಿ ಸೊನ್ನೆಗೆ ಸಮ. ರಾಶಿ ಅದಿಶ ಪರಿಮಾಣ, ತೂಕ ಸದಿಶ ಪರಿಮಾಣ. ರಾಶಿಯ ಅಂತಾರಾಷ್ಟ್ರೀಯ ಏಕಮಾನ ಕೆ ಜಿ, ತೂಕದ ಅಂತಾರಾಷ್ಟ್ರೀಯ ಏಕಮಾನ ನ್ಯೂಟನ್ ಅಂತ ಬರೆದ್ರೆ ಈ ರಾಶಿ ಮತ್ತು ತೂಕದ ನಡುವಿನ ವ್ಯತ್ಯಾಸ ಕಂಪ್ಲೀಟ್ ಆಗ್ತದೆ. ಇನ್ನು ನೆಕ್ಸ್ಟ್ ಏನು ಕೇಳಿದ್ರಪ್ಪ ಅಂತಂದರೆ, ಎಸ್, ಜಾನ್ ಡಾಲ್ಟನ್ ಪರಮಾಣು ಸಿದ್ಧಾಂತದ ಮುಖ್ಯ ಆಧಾರಾಂಶಗಳು ಅಂತ ಎಂಟನೇ ಪ್ರಶ್ನೆ ಕೇಳಿದರು. ನಾನೇ ಸ್ವಲ್ಪ ಕನ್ಫ್ಯೂಸ್ ಮಾಡಿಕೊಂಡೆ, ಇಲ್ಲಿ ಇದೆ. ಎಸ್, ಜಾನ್ ಡಾಲ್ಟನ್ನ ಈ ಪರಮಾಣು ಸಿದ್ಧಾಂತದ ಮುಖ್ಯ ಅಂಶಗಳು ಏನಾಗಿದಾವಪ್ಪ ಅಂದ್ರೆ ಆರಿದ್ದಾವೆ. ಸೊ ಒಂದೇದು ಏನು ಹೇಳ್ತದೆ ನೋಡ್ರಿ, ಎಲ್ಲ ಪರ ದ್ರವ್ಯವು ಪರಮಾಣುಗಳು ಎಂಬ ಅತಿ ಚಿಕ್ಕ ಕಣಗಳಿಂದಾನೇ ಮಾಡಲ್ಪಟ್ಟಿದ್ದಾವೆ. ಪರಮಾಣುಗಳು ಅಭೇದ್ಯ ಕಣಗಳಾಗಿದ್ದು ರಾಸಾಯನಿಕ ಕ್ರಿಯೆಗಳಲ್ಲಿ ಇವುಗಳನ್ನು ಸೃಷ್ಟಿಸಲು ಬರೋದಿಲ್ಲ, ನಾಶ ಮಾಡಲು ಬರೋದಿಲ್ಲ. ಒಂದು ನಿರ್ದಿಷ್ಟ ಧಾತುವಿನ ಪರಮಾಣುಗಳ ರಾಶಿ ಮತ್ತು ರಾಸಾಯನಿಕ ಗುಣಗಳಲ್ಲಿ ಒಂದೇ ಥರ ಇರ್ತದೆ. ವಿಭಿನ್ನ ಧಾತುಗಳ ಪರಮಾಣುಗಳು ವಿಭಿನ್ನ ರಾಶಿ ಮತ್ತು ರಾಸಾಯನಿಕ ಗುಣ ಹೊಂದಿದ್ದಾವೆ. ಕನಿಷ್ಠ ಪೂರ್ಣ ಸಂಖ್ಯೆಯ ಅನುಪಾತದಲ್ಲಿ ಪರಮಾಣುಗಳು ಸಂಯೋಜನೆ ಹೊಂದಿ ಸಂಯುಕ್ತಗಳನ್ನು ಉಂಟು ಮಾಡ್ತವೆ. ಒಂದು ಸಂಯುಕ್ತದಲ್ಲಿನ ಪರಮಾಣುಗಳ ವಿಧಗಳು ಮತ್ತು ಸಾಪೇಕ್ಷ ಸಂಖ್ಯೆಗಳು ಸ್ಥಿರನೇ ಆಗಿರ್ತವೆ ಅಂತ ಬರೆದ್ರೆ, ಸೊ ಇದು ಜಾನ್ ಡಾಲ್ಟನ್ನ ಪರಮಾಣು ಸಿದ್ಧಾಂತದ ಆಧಾರಾಂಶ ಇತ್ತು. ಮೂರು ಮಾರ್ಕ್ಸಿಗೆ ಪ್ರಶ್ನೆ ಕೇಳಿದರು. ಮುಂದೆ ಇನ್ನೊಂದು ಪ್ರಶ್ನೆ ಇದೆ, ಭೂಮಿಯ ಗುರುತ್ವಾಕರ್ಷಣೆಯಿಂದ ಚಲಿಸುತ್ತಿರುವ ಕಾಯಗಳಿಗೆ ಚಲನೆಯ ಸಮೀಕರಣಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಸೊ ಚಲನೆಯ ಸಮೀಕರಣಗಳು ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್. ಒಟ್ಟು ಮೂರು ಸಮೀಕರಣಗಳು ಬರ್ತದೆ, ಓಕೆನಾ? ಇದು ನೆನಪಿರಲಿ, ಭೂಮಿಯ ಗುರುತ್ವಾಕರ್ಷಣ ಬಲದಿಂದ ಚಲಿಸುತ್ತಿರುವ ಕಾಯಗಳಿಗೆ ಚಲನೆಯ ಸಮೀಕರಣಗಳು. V is equal to U plus G T, H is equal to U T plus half G T square, V square minus U square is equal to two G H. ಇಲ್ಲಿ ಏನು ಹೇಳ್ತದಂದ್ರೆ ಯು ಆರಂಭಿಕ ವೇಗ, ವಿ ಅಂತಿಮ ವೇಗ, ಟಿ ಕಾಲ, ಜಿ ಗುರುತ್ವ ವೇಗೋತ್ಕರ್ಷ, ಎಚ್ ಅಂದರೆ ಎತ್ತರ. ಆಮೇಲೆ ಕೆಳಗೆ ಬೀಳುತ್ತಿರುವ ಕಾಯಗಳಿಗೆ ಏನಾಗಿರ್ತದೆ, G plus nine point eight metre per second ಆಗಿದ್ದರೆ ಮೇಲ್ಮುಖವಾಗಿ ಚಲಿಸ್ತಕ್ಕಂಥ ಕಾಯಗಳಿಗೆ ಏನಾಗಿರ್ತದೆ, minus nine point eight metre per second two ಅಂತಕ್ಕದ್ದನ್ನು ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಇನ್ನು ಲಾಸ್ಟ್ ಪ್ರಶ್ನೆ ಏನು ಕೇಳಿದ್ರಪ್ಪ ಅಂದ್ರೆ ನಾಲ್ಕು ಅಂಕಕ್ಕೆ ಇತ್ತು. ಎಸ್, ಪ್ರಶ್ನೆ, ಶಕ್ತಿಯ ಸಂರಕ್ಷಣಾ ನಿಯಮ ಎಂದರೇನು? ಒಂದು ಸರಳ ಉದಾಹರಣೆಯೊಂದಿಗೆ ವಿವರಣೆ ಮಾಡಲಿಕ್ಕೆ ನಿಮ್ಗೆ ಏನು ಮಾಡಿದ್ರಪ್ಪ ಅಂತಂದರೆ ಕೇಳಿದ್ರು. ಇದು ಏನು ಹೇಳ್ತದಪ್ಪ ಅಂತಂದ್ರೆ ಶಕ್ತಿ ಸಂರಕ್ಷಣಾ ನಿಯಮ. ಎಸ್, ಶಕ್ತಿ ಸಂರಕ್ಷಣಾ ನಿಯಮದ ಪ್ರಕಾರ ಶಕ್ತಿಯನ್ನು ಸೃಷ್ಟಿ ಮಾಡಲಿಕ್ಕೆ ಮತ್ತು ನಾಶ ಮಾಡಲಿಕ್ಕೆ ಬರೋದಿಲ್ಲ. ಆದರೆ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ವರ್ಗಾವಣೆ ಮಾಡಬಹುದು. ವರ್ಗಾವಣೆಗೆ ಮೊದಲು ಮತ್ತು ನಂತರ ಒಟ್ಟು ಶಕ್ತಿ ಹಾಗೇ ಇರ್ತದೆ ಅನ್ನ ಒಂದು ಸರಳ ಉದಾಹರಣೆಯಾಗಿ ಕೊಟ್ಟಿದ್ದಾರೆ. ಎಂ ರಾಶಿಯುಳ್ಳ ಒಂದು ಕಾಯ ಎಚ್ ಎತ್ತರದಿಂದ ಸ್ವತಂತ್ರವಾಗಿ ಬೀಳುವಂತೆ ಮಾಡಬೇಕು. ಆವಾಗ ಪ್ರಾರಂಭದಲ್ಲಿ ಪ್ರಚನ ಶಕ್ತಿ ಎಂ ಜಿ ಎಚ್ ಮತ್ತು ಚಲನ ಶಕ್ತಿ ಸೊನ್ನೆನೇ ಇರ್ತದೆ. ಅಂದರೆ ಚಲನ ಶಕ್ತಿ ಸೊನ್ನೆ ಅಂದರೆ ಕಾಯದ ವೇಗನೂ ಕೂಡ ಸೊನ್ನೆ. ಆ ಕಾಯದ ಒಟ್ಟಾರೆ ಶಕ್ತಿ ಎಂ ಜಿ ಎಚ್ ಆಗಿರ್ತದೆ. ಅದು ಬೀಳಲು ಪ್ರಾರಂಭವಾದಾಗ ಅದರ ಪ್ರಚನ ಶಕ್ತಿ ಚಲನ ಶಕ್ತಿಯಾಗಿಯೇ ಬದಲಾವಣೆ ಆಗ್ತದೆ. ಆ ಸಂದರ್ಭದಲ್ಲಿ ಕಾಯದ ವೇಗ ವಿ ಆದಾಗ ಚಲನ ಶಕ್ತಿ E K is equal to half M V square ಆಗ್ತದೆ. ಆವಾಗ ಕಾಯದ ಬೀಳುವಿಕೆ ಮುಂದುವರೆದಂತೆ ಪ್ರಚನ ಶಕ್ತಿ ಕಡಿಮೆಯಾಗಿ ಚಲನ ಶಕ್ತಿ ಹೆಚ್ಚಾಗ್ತದೆ. ಕಾಯ ನೆಲವನ್ನು ತಲುಪುವಾಗ H is equal to zero, ಆಮೇಲೆ ವಿ ಯು ಗರಿಷ್ಠ ಆಗಿರ್ತದೆ. ಆದ್ದರಿಂದ ಚಲನ ಶಕ್ತಿ ಅತಿ ಹೆಚ್ಚು ಮತ್ತು ಪ್ರಚನ ಶಕ್ತಿ ಅತಿ ಕಡಿಮೆ ಇರ್ತದೆ. ಆದಾಗ್ಯೂ ಕೂಡ ಕಾಯದ ಪ್ರಚನ ಶಕ್ತಿ ಮತ್ತು ಚಲನ ಶಕ್ತಿಗಳ ಮೊತ್ತ ಎಲ್ಲ ಬಿಂದುಗಳಲ್ಲಿ ಒಂದೇ ಆಗಿರ್ತದೆ. ಸೊ ಪ್ರಚನ ಶಕ್ತಿ ಪ್ಲಸ್ ಚಲನ is equal to ಸ್ಥಿರಾಂಕ ಅಂತ ಬರೆದ್ರೆ ಸಾಕು. ಇಷ್ಟು ಏನಾಗಿತ್ತಪ್ಪ ಅಂತಂದರೆ ಒಂದು ನೈನ್ತಲ್ಲಿ ಇರ್ತಕ್ಕಂಥ ಒಂದು ಮಾಡೆಲ್ ಕ್ವಶನ್ ಪೇಪರ್ನ ನಾನು ಹಾಕಿದ್ದೀನಿ. ಸೊ ಇನ್ನೂ ಒಂದು ಕ್ವಶನ್ ಪೇಪರ್ ಬರ್ತದೆ, ಅದನ್ನು ಕೂಡಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಇಲ್ಲಿವರೆಗೆ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಸೊ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ.